ಈ ಪ್ಯಾಂಟ್ಸ್ ಒಂದು, ಎರಡು, ಮೂರು. ಇದು ಜಸ್ಟ್ 100 ರುಪೀಸಿಗೆ 3.
Hi guys, welcome back to my YouTube channel. So ನನ್ನ ಹೆಸರು ರಶ್ಮಿ, ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ ಮಾಡ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ನನ್ನ ಕಸಿನ್ ಬರ್ಡೇ ಇತ್ತು, ಸೊ ಅವ್ರ ಮನೆಗೆ ಹೋಗಿದ್ದು, ಹಾಗಾಗಿ ವ್ಲಾಗ್ ಮಾಡಿದ್ದೆ. ಆ್ಯಂಡ್ ಈ ವ್ಲಾಗಲ್ಲಿ ನಾನು ಮಲ್ಲೇಶ್ವರಂಗೆ ಪಾಪು ಜೊತೆಗೆ ಶಾಪಿಂಗಿಗೆ ಹೋಗಿದ್ದೆ, ಅವಳಿಗೆ ಸ್ವಲ್ಪ ಡ್ರೆಸ್ಸಸ್ ತರೋಣ ಅಂತ. ಸೊ ಈ ವಿಡಿಯೋದಲ್ಲಿ ಎರಡು ಕಂಬೈನ್ ಆಗಿರುತ್ತೆ, birthday vlog and Malleshwaram shopping vlog. ನನ್ನ ಕಸಿನ್ ಬರ್ಡೇ ಇತ್ತು ಅಂತ ಹೇಳ್ಬಿಟ್ಟು ಅಮ್ಮ, ಆಂಟಿ ಹಾಗೆ ನಮ್ಮ ಅಜ್ಜಿ ಎಲ್ಲ ಊರಿಂದ ಬಂದಿದ್ದರು. ನಮ್ಮನೆಗೂ ಬಂದಿದ್ದರು. ಅಲ್ಲಿಂದ ನಮ್ಮ ಮನೆಯಿಂದ ಅಮ್ಮ ಅಜ್ಜಿ ಇಲ್ಲಿ ನನ್ನ ಕಸಿನ್ ಮನೆಗೆ ಬಂದಿದ್ದರು. ಈವ್ನಿಂಗ್ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಬಂದಿದ್ದು. ಹಾಗೆ ಅವಳ ಕಸಿನ್ಸ್ ಎಲ್ಲ ಬಂದಿದ್ದರು, ಅವ್ರ ಹಸ್ಬೆಂಡ್ ಸೈಡು ಫ್ಯಾಮಿಲಿಯವರೆಲ್ಲ ಬಂದು ಸ್ಮಾಲ್ ಸೆಲೆಬ್ರೇಷನ್ ಅಷ್ಟೇ.
ರಿದ್ವಿ ನಾನು ನೋಡಿ. ಆಂಟಿ ಹೋಗಿ ಹೋಗಿ ಹೋಗಿ. ಪೂಜಾ ಆಂಟಿಗೆ ತಿನ್ಸ.
ಈ ಕಡೆ, ಈ ಕಡೆ ಪೂಜಾ. ಏ, ಇವಳು ತಿನ್ಸು ಪೂಜಾ. ಅವಳಿಗೆ ತಿನ್ಸಲ್ಲ ಅವಳಿಗೆ. ನಿಂಗೆ ಫಸ್ಟಾ?
ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ. ಸೊ ಅದನ್ನು ತಿನ್ಕೊಂಡು ಸ್ವಲ್ಪ ಮಲ್ಲೇಶ್ವರಂಗೆ ಹೋಗಿ ಬರೋಣ, ಸ್ಟ್ರೀಟ್ ಶಾಪಿಂಗ್ ಮಾಡಬೇಕು ಅಂತ ಇತ್ತು. ಪಾಪುಗೆಲ್ಲ ಬಟ್ಟೆ ತೊಗೋಬೇಕಿತ್ತು. ಸೊ ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು, ಆಂಟಿ, ನನ್ನ ಕಸಿನ್ ಹೋಗ್ತಿದ್ದೀವಿ. ಅಮ್ಮ ಊರಿಗೆ ಹೋದರು. ಸೊ ಇವರಿಬ್ಬರು ಇದ್ದರು ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಶಾಪಿಂಗಿಗೆ ಹೋಗೋಣ ಅಂತ ಆಟೋದಲ್ಲಿ ಹೋಗ್ತಾ ಇದ್ದು. ನಾವು ಮಲ್ಲೇಶ್ವರಮ್ಗೆ 8th E ಕ್ರಾಸಿಗೆ ಬಂದಿದ್ದು. ಸೊ ಅಲ್ಲಿ ಬಾಟಾ ಶೋರೂಮ್ ಇದೆಯಲ್ಲ, ಅಲ್ಲಿ 50% ಆಫ್ ಹಾಕಿದರು. ಬಟ್ ಒಳಗೆ ಹೋದ್ಮೇಲೆ ಓನ್ಲಿ ಸೆಲೆಕ್ಟೆಡ್ ಪೀಸಸ್ಸಿಗೆ ಮಾತ್ರ 50% ಆಫ್ ಇರುತ್ತೆ, ಬೇರೆದಕ್ಕೆಲ್ಲ ಇರಲಿಲ್ಲ. ಆ್ಯಂಡ್ ಪಾಪುಗೂ ಕೂಡ ಸ್ಲಿಪ್ಪರ್ಸ್ ನೋಡೋಣ ಅಂತ ನೋಡ್ತಿದ್ದೋ. ಬಟ್ ಏನಂದರೆ ಅಲ್ಲಿ 1 ಇಯರ್ ಬೇಬಿಗೆಲ್ಲ ಶೂಸ್ ಅಥವಾ ಸ್ಲಿಪ್ಪರ್ಸ್ ಇಲ್ಲ, ಸ್ಟಾರ್ಟಿಂಗೇ 2 ಇಯರ್ಸ್ ಎಬೋವ್ ಅಂತೆ. ನನಗೆ ಆ ಫ್ಲ್ಯಾಟ್ಸ್ ಪಿಂಕ್ ಕಲರ್ ಇಷ್ಟ ಆಯಿತು, ಆಂಟಿಗೂ ಇಷ್ಟ ಆಯಿತು. ಬಟ್ ಸೈಜ್ ಆಗಲ್ಲ, ಸುಮ್ಮನೆ ಫ್ಯೂಚರ್ಗೆ ಈಗಲೇ ಏನಕ್ಕೆ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ತೊಗೊಳ್ಳಿಲ್ಲ ನಾನು. ಸೊ ಮೀನ್ವೈಲ್ ನಾನು ಕೂತ್ಕೊಂಡು ನೋಡ್ತಾ ಇದ್ದೆ. ಆಂಟಿ ಮತ್ತು ನನ್ನ ಕಸಿನ್ನು ಸ್ಲಿಪ್ಪರ್ಸ್ ನೋಡ್ತಾ ಇದ್ದರು. ನಾನು, ಆಂಟಿ ಮತ್ತು ನನ್ನ ಕಸಿನ್ನು ಶಾಪಿಂಗಿಗೆ ಬಂದಿದ್ವಿ.
ಮಲ್ಲೇಶ್ವರಂ ಸ್ಟ್ರೀಟ್ಗೆ. ಫಸ್ಟ್ ನಾವು ಬಟ್ಟೆ ಶೋರೂಮಿಗೆ ಬಂದಿದ್ದೀವಿ. ಪಾಪು ಮಲ್ಕೊಂಡ್ಬಿಟ್ಟಿದ್ದಾಳೆ.
ನೋಡಿ, ಚೆನ್ನಾಗಿದೆ ಕಲರ್. ಏನು ಪ್ರೈಸು? ಅಂದರೆ ಬಾಟಾದ ಹಂಗೆ ಆಂಟಿ. ಅವ್ರು ಯಾರಿಗೋ ತಂದು ಕೊಟ್ಟರು ಈಗ.
ಈ ಥರ ಬೇಕು ನಮಗೆ, ಕರೆಕ್ಟ್ ಬೇಡ.
ಕಣೆ, ಒಂದು ವಾಕಿಂಗ್ ಬೇಕಂತ ನೋಡು. ಲೇಡೀಸ್ದು ಇರುತ್ತೆ ಅನ್ಸುತ್ತೆ ಆ ಥರದ್ರಲ್ಲಿ.
ಆಂಟಿ ಕೂಡ ಒಂದು ವಾಕಿಂಗಿಗೆ ಶೂಸ್ ಬೇಕಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದು. ಸೊ ಅವ್ರಿಗೆ ಈ ಕಲರೇ ಇಷ್ಟ ಆಯಿತು. ಬಟ್ ಇದ್ರ ಸೈಜು ಸ್ಟಾಕಲ್ಲಿ ಇರಲಿಲ್ಲ. ಸೊ ಅವ್ರೇನು ಹೇಳಿದರು, ನೀವು ಆನ್ಲೈನಲ್ಲಿ ಡೆಲಿವರಿ ಮಾಡಿಕೊಡ್ತೀವಿ, ಅಡ್ರೆಸ್ ಕೊಟ್ಟು ಹೋಗಿ, ಇಲ್ಲೇ ಪೇ ಮಾಡಿ ಶಾಪಲ್ಲಿ ಅಂತ ಹೇಳಿದ್ರು. ಸೊ ಅದನ್ನು ಬುಕ್ ಮಾಡಿಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಹಾಗೆ ಮಲ್ಲೇಶ್ವರಮಲ್ಲಿ ರೋಡ್ ಸೈಡಲ್ಲಿ ಬಟ್ಟೆ ಎಲ್ಲ ಇಟ್ಟಿರ್ತಾರಲ್ಲ, ನೋಡ್ತಿದ್ದು. ಬಟ್ ನಮ್ಗೆ ಅಷ್ಟು ಇಷ್ಟ ಆಗಲಿಲ್ಲ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ತೊಗೊಳ್ಳಿಲ್ಲ.
ಬೇಡ, ನಾನು ತಿನ್ನಲ್ಲ.
ಆ್ಯಂಡ್ ಈಗ ನೇರಳೆ ಹಣ್ಣು ಮತ್ತು ಚೆರಿ ಮತ್ತು ಲೀಚಿ ಎಲ್ಲ ಸೀಸನಲ್ ಫ್ರೂಟ್ಸ್ ಅಲ್ವಾ, ಸೊ ಅದನ್ನು ಕೂಡ ಸ್ವಲ್ಪ ತೊಗೊಂಡು ಅದಾದಮೇಲೆ ಪಾಪುಗೆ ಬಟ್ಟೆ ತೊಗೋಬೇಕಿತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಮಲ್ಲೇಶ್ವರಮಲ್ಲಿ ಒಂದು ಶಾಪಿಗೆ ಹೋದೋ.
ಬೇಕಾ ಆಂಟಿ? ಗೊತ್ತಿಲ್ಲ.
ಮುಂಚೆನೇ ನಮ್ಮ ಆಂಟಿ ಪಾಪುಗೆ ಅಂತ ಇಲ್ಲಿ ಈ ಶಾಪಿಂದ ಬಟ್ಟೆ ತೊಗೊಬಂದಿದ್ರು ರಿದ್ವಿಗೆ. ಸೊ ಹಾಗಾಗಿ ಅದೇ ಶಾಪಿಗೆ ಬಂದು ಇಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿದೆ, ಬಟ್ ಪ್ರೈಸು ಸ್ವಲ್ಪ ಜಾಸ್ತಿ ಅನ್ನಿಸ್ತು ಫಸ್ಟ್ ಕ್ರೈಗೆಲ್ಲ ಕಂಪೇರ್ ಮಾಡಿದರೆ. ಬಟ್ ಕಲೆಕ್ಷನ್ಸು ಕಲರ್ಸೇ ಆಗಲಿ ಎಲ್ಲ ಚೆನ್ನಾಗಿತ್ತು. ಸೊ ಇಲ್ಲಿ ಕೂಡ ಬಟ್ಟೆ ತೊಗೊಂಡು ಅದಾದಮೇಲೆ ಅಲ್ಲಿ ತೊಗೊಂಡು ಅದ್ರ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಆಂಟಿ ನೈಟಿ ತೊಗೋಬೇಕು ಅಂತಿದ್ರು. ಸೊ ಅವರು ಕೂಡ ಅದನ್ನು ತೊಗೊಂಡು ಅಲ್ಲಿಂದ ಹೊರಟು.
ಬೇಡ, ಅದು ತಗೊಳ್ಳಿ, ಅದೇ ಚೆನ್ನಾಗಿದೆ.
ಇದು ಎಷ್ಟು ಜನಕ್ಕೆ ಗೊತ್ತು, ಇದನ್ನು ಅಮಟೆಕಾಯಿ ಅಂತ ಹೇಳ್ತಾರೆ. ಇದರಲ್ಲಿ ಉಪ್ಪಿನಕಾಯಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಸೊ ಇದು ಕೆಜಿನೇ 250ನೋ ಏನೋ ಹೇಳಿದರು. ಸೊ ಹಾಫ್ ಕೆಜಿ ತೊಗೊಂಡ್ರು ನಮ್ಮ ಆಂಟಿ. ಅವರು ಉಪ್ಪಿನಕಾಯಿ ಮಾಡ್ತಾರೆ ಅದು. ಮತ್ತು ಫ್ಲವರ್ಸ್ ಎಲ್ಲ ತುಂಬ ಫ್ರೆಶ್ ಆಗಿತ್ತು. ಕಾಲು ಕೆಜಿನೇ 80 ರುಪೀಸ್ ಟು 100 ಏನೋ ಹೇಳ್ತಾಯಿದ್ರು.
ಸೊ ಇಲ್ಲಿ ಕೂಡ ಸ್ಮಾಲ್ ಶಾಪಿಂಗ್ ಎಲ್ಲ ಮಾಡ್ದು. ಥ್ರೂ ಔಟ್ the shopping ಪಾಪುನ ನಾನು ಬ್ಯಾಗಲ್ಲೇ ಹಾಕ್ಕೊಂಡಿದ್ದೆ, ಕ್ಯಾರಿಯರ್ ಬ್ಯಾಗಲ್ಲಿ. ಅವಳು ಮಲ್ಕೊಂಡಿದ್ಲು. ಎಲ್ಲ ಶಾಪಿಂಗ್ ಆದಮೇಲೆ ಇವಾಗ ಎದ್ದಿದ್ದವಳು. ನೆಕ್ಸ್ಟು ಇದು ನಮ್ಮದು, ನಾವು ಆಲ್ಮೋಸ್ಟ್ ಒಂದು 2 ಅವರ್ಸ್ ಶಾಪಿಂಗ್ ಮಾಡಿದ್ದು. ಸೊ ಅಲ್ಲೆಲ್ಲ ಶಾಪಿಂಗ್ ಮಾಡಿ ಸುಸ್ತಾಗಿ ಊಟ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಅರೌಂಡ್ 4 ಓ ಕ್ಲಾಕ್ ಆಗಿತ್ತು. ಸೊ ಅಲ್ಲೇ ಇದ್ದದ್ದು ನಿಯರ್ ಬೈ ಒಂದು ಹೋಟೆಲಿಗೆ ಬಂದು. ಸೊ ಇಲ್ಲಿ ನಾನು, ನನ್ನ ಕಸಿನು, ನಮ್ಮ ಆಂಟಿ ಊಟ ಮಾಡೋಣ, ತುಂಬ ಟೈಮ್ ಆಯಿತು ಅಂತೇಳಿ ಬಂದು. ಸೊ ನಾನು ನನ್ನ ಕಸಿನು ಮೀಲ್ಸ್ ತೊಗೊಂಡು, ನಾರ್ತ್ ಇಂಡಿಯನು, ಆ್ಯಂಡ್ ಆಂಟಿ ಮಸಾಲೆ ದೋಸೆ ತೊಗೊಂಡ್ರು. ಪಾಪುಗೆ ಅಂತ ನಾನು ಬಾಕ್ಸಲ್ಲಿ ಎಗ್, ಬಾಯ್ಲ್ಡ್ ಎಗ್ ತೊಗೊಬಂದಿದ್ದೆ, ಹಾಗೆ ಒಂದು ಬನಾನ ತೊಗೊಬಂದಿದ್ದೆ. ಅವಳಿಗೆ ಅದನ್ನೇ ತಿನ್ನಿಸ್ತಾ ಇದ್ದು.
ಬೀಳ್ತೀಯ? ದೋಸೆನಾ? ತಗೋ ತಗೋ ತಗೋ.
ಟೇಸ್ಟ್ ನೋಡ್ತೀನಿ. ಹಾಯ್ ಗೈಸ್, ಸೊ ನಾವು ಮಲ್ಲೇಶ್ವರಮಿಂದ ಬಂದು ಇವತ್ತೆ ಆಲ್ಮೋಸ್ಟ್ 5:30 ಆಗಿತ್ತು, ಮಳೆ ಬರ್ತಿತ್ತು. ಸ್ವಲ್ಪ ಪಾಪುಗೆ ಅಂತ ಸ್ವಲ್ಪ ಬಟ್ಟೆಗಳು ತೊಗೊಂಡಿದ್ದೀನಿ, ತೋರಿಸ್ತೀನಿ ಏನೇನು ತೊಗೊಂಡೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಒಂದು ಕ್ವಿಕ್ ಹಾಲ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಪಾಪುಗೆ ಮೊದಲೆಲ್ಲ ನಾನು ಶಾರ್ಟ್ಸು ಆ ಥರದ್ದು ಹಾಕ್ತಿದ್ದೆ, ಬಟ್ ಇನ್ಮೇಲೆ ಫುಲ್ ಪ್ಯಾಂಟ್ ಹಾಕೋಣ ಅಂದ್ಕೊಂಡು ಪ್ಯಾಂಟ್ ತೊಗೊಂಡಿದ್ದೀನಿ. 100 ರುಪೀಸ್ಗೆ 3 ಪ್ಯಾಂಟ್ಸ್ ಬರುತ್ತೆ. ಸೊ ಇದು 3 ಪ್ಯಾಂಟ್ಸು, 1, 2, 3. ಇದು ಜಸ್ಟ್ 100 ರುಪೀಸಿಗೆ 3. ನನ್ನ ಹತ್ರ ಇನ್ನೂ ಇದೆ, ಅಂದರೆ ಆಲ್ಮೋಸ್ಟ್ ಒಂದು 6-7 ಇದೆ. ಸೊ ಹಾಗಾಗಿ ಇಷ್ಟು ಸಾಕು ಅನಿಸ್ತು. ಅದಾದಮೇಲೆ ಇನ್ನೊಂದು ಕಡೆ ಹೋಗಿದ್ದು, ಈ ಚಿಕ್ಕ ಶಾಪ್ ಥರ ಬರುತ್ತಲ್ಲ, ಅಂದರೆ ಏನು ಹೇಳ್ತಾರೆ ಅದನ್ನ, ಕಾಟನ್ ವರ್ಲ್ಡ್ ಥರ ಶೆಡ್ ಥರ ಇರುತ್ತೆ, ಅದರೊಳಗಡೆ ಬಟ್ಟೆಗಳನ್ನ ಡಂಪ್ ಮಾಡಿರ್ತಾರೆ. ಸೊ ಅಲ್ಲಿ ಪ್ಯಾಂಟು ಚೆನ್ನಾಗಿತ್ತು. ಇದು ಇದೊಂದು ತೊಗೊಂಡೆ, ಇದು 80 ರುಪೀಸು. ಮತ್ತು ಇನ್ನೊಂದು ತೊಗೊಂಡೆ ಇದ್ರ ಜೊತೆ. ಇದು ಕೂಡ ಅಷ್ಟೆ, this is also 80. ಇಲ್ಲಿ ಬಾರ್ಬಿ ಅಂತ ಬರ್ತಿದೆ. ಎಲ್ಲಾದರೂ ಹೊರಗೆ ಹೋಗುವ ಪ್ಯಾಂಟ್ ಆ್ಯಂಡ್ ಟಾಪ್ ಥರ ಆಗುತ್ತೆ, ಲೆಗಿನ್ಸ್ ಥರ ಆಗುತ್ತೆ ಪಾಪುಗೆ. ಈಗ ಜಸ್ಟ್ ಫ್ರಾಕ್ ಹಾಕ್ಬಿಟ್ಟು ಅದಕ್ಕೆ ಹಾಕ್ಬೋದು ಅಂತ ಹೇಳ್ಬಿಟ್ಟು ಇದು ಒಂದು, ಮತ್ತು ಇದು ಈ ಎರಡರಿಂದ 160 ಆಯಿತು, 80 80.
ನೆಕ್ಸ್ಟು ಪಾಪುಗೆ ಸ್ವೆಟರ್ ಬೇಕಿತ್ತು. ನಾನು ಆನ್ಲೈನಲ್ಲಿ ಫಸ್ಟ್ ಕ್ರೈಯಿಂದ ಆರ್ಡರ್ ಮಾಡಿದ್ದೆ, ಬಟ್ ಆಲ್ಸೋ ಶಾಪಲ್ಲೂ ನೋಡೋಣ ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಒಂದು ಶಾಪಿಗೆ ಹೋಗಿದ್ದು. ಶಾಪ್ ನೇಮ್ ನನಗೆ ಗೊತ್ತಿಲ್ಲ, ಬಟ್ ಮಲ್ಲೇಶ್ವರಮಲ್ಲಿ ಶಾಪಿಗೆ ಹೋಗಿದ್ದು. ಅಲ್ಲಿ ಈ ಸ್ವೆಟರ್ ತೊಗೊಂಡೆ. Can see, round neck, ಇಲ್ಲಿ ಎರಡು ಬಟನ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಇದು ಪೇಸ್ಟಲ್ ಬ್ಲೂ ಕಲರ್. ಇದು ಕೂಡ 799, 800 ರುಪೀಸ್ ಆಯಿತು ಈ ಸ್ವೆಟರ್ಗೆ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಎವ್ರಿ ಡೇ ಯೂಸ್ ಮಾಡ್ಬೋದು, ಔಟಿಂಗಿಗೆ ಹೊರಗಡೆ ಕರ್ಕೊಂಡು ಹೋಗುವಾಗಲೂ ಹಾಕ್ಬೋದು ಇದನ್ನ. ನೆಕ್ಸ್ಟು ನಾನು ಡೈಲಿ ವೇರ್ ಫ್ರಾಕ್ಸ್ ತೊಗೊಳ್ಳೋಣ ಅಂತ ಹೋದೋ, ಬಟ್ ಅಲ್ಲಿ ಆ ಶಾಪಲ್ಲಿ ಅಷ್ಟೊಂದು ಕಮ್ಮಿ ರೇಟಿಗೆ ಇರಲಿಲ್ಲ. ಸೊ ಇದು ಕಲರ್ ನಂಗೆ ಇಷ್ಟ ಆಯಿತು, ತೋರಿಸಿ ಅಂದಾಗ ಈ ಮೆಟೀರಿಯಲಲ್ಲೇ ಬೇಕಿತ್ತು, ಬನಿಯನ್ ಮೆಟೀರಿಯಲಲ್ಲಿ. ಇದು ಕೂಡ 499 ಆಯಿತು. ರಿದ್ದಾ. ನೆಕ್ಸ್ಟು ಆ ಶಾಪಲ್ಲೇ ನಾನು ಇದೊಂದು ತೊಗೊಂಡೆ. ಇದು ಕೂಡ 200 ರುಪೀಸ್. ಇದು ಸ್ಲೀವ್ಲೆಸ್, ಇದು ಡೈಲಿ ವೇರ್ದು. ನೆಕ್ಸ್ಟು ಅಲ್ಲಿಂದ ಮುಂದೆ ಹೋಗ್ತಿದ್ದು, ಔಟ್ಸೈಡಲ್ಲಿ ಶಾಪಲ್ಲಿ ಒಂದು ಡ್ರೆಸ್ಸಸ್ ಹಾಕಿದ್ರು, ನಂಗೆ ಇಷ್ಟ ಆಯಿತು. ಸೊ ಹಾಗಾಗಿ ಹೋಗಿ ಕೇಳಿದೆ ಎಷ್ಟು ಅಂತ ಹೇಳ್ಬಿಟ್ಟು. ಅವ್ರು ಹೇಳಿದರು ಇದು ತೂಕದ ಲೆಕ್ಕ ಅಂತ ಹೇಳ್ಬಿಟ್ಟು, 100 ಗ್ರಾಮ್ಸಿಗೆ 179 ರುಪೀಸ್ ಏನೋ ಹೇಳಿದರು. ನನಗೆ ಇದು ಫ್ರಾಕ್ ಇಷ್ಟ ಆಯಿತು, ನೋಡೋಕ್ಕೂ ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ, soft, it is soft. And brand ಬಂದುಬಿಟ್ಟು ಇದು ಕಾರ್ಟರ್ಸ್ ಬ್ರ್ಯಾಂಡು. ಯಾರಿಗಾದ್ರೂ ಬೇಬಿ ಪ್ರಾಡಕ್ಟ್ಸ್ ಬಗ್ಗೆ ಗೊತ್ತಿದ್ರೆ ಕಾರ್ಟರ್ಸ್ ಬ್ರ್ಯಾಂಡ್ ಬಗ್ಗೆ ಗೊತ್ತಿರುತ್ತೆ. ಇಂಡಿಯಾ ಮೇಡ್ ಅಂತ ಹೇಳ್ತಾರೆ, but usually it is in US. This brand is famous in US, Carter's brand. ಇಲ್ಲಿ ಹೇಗೆ ಮ್ಯಾಕ್ಸು ಟ್ರೆಂಡ್ಸ್ ಅಂತ ಇದೆ, ಅಲ್ಲಿ ಕಾರ್ಟರ್ಸ್ ಅಂತ ಇರುತ್ತೆ. ಸೊ ಆ ಬ್ರ್ಯಾಂಡ್ ಇದು ಚೆನ್ನಾಗಿದೆ. ಮೇ ಬಿ ಎಕ್ಸ್ಪೋರ್ಟ್ ಮಾಡುವಾಗ ಏನಾದ್ರು ಡ್ಯಾಮೇಜ್ ಆಗಿದ್ರೆ ಈ ಥರ ರಿಜೆಕ್ಟೆಡ್ ಪೀಸಸ್ ಬರುತ್ತಲ್ಲ, ಆ ಥರ ಇದೆ. ಬಟ್ I don't know ಅವ್ರಿಗೆ ಹೇಗೆ ಇದನ್ನು ಬ್ರ್ಯಾಂಡ್ ಮಾಡ್ತಿದ್ದಾರೆ ಅಂತ ಬಿಟ್ಟು. ಬಟ್ ಇದು ಕಾರ್ಟರ್ಸ್ ಬ್ರ್ಯಾಂಡು, ಮೆಟೀರಿಯಲ್ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಇದು ಹಾಫ್ ಡಂಗ್ರಿ, ಇಲ್ಲಿ ಶಾರ್ಟ್ಸ್ ಇದೆ, ಸೊ that ಇಲ್ಲಿ ಚಡ್ಡಿ ಇದೆಯಲ್ಲ ಇದು. ಇದು ಕೂಡ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ತುಂಬ ಕಾಸ್ಟ್ ಏನಾಗಲಿಲ್ಲ ನನಗೆ. ಆಲ್ಮೋಸ್ಟ್ ಆ ಶಾಪಲ್ಲಿ ಇಷ್ಟಕ್ಕೂ ಒಂದು 800 ರುಪೀಸ್ ಅಷ್ಟೇ ಪೇ ಮಾಡಿದ್ದು. ಇಷ್ಟು ಒಳ್ಳೊಳ್ಳೆ ಬಟ್ಟೆ ತೊಗೊಂಡು ಶಾಪಲ್ಲಾಗಿದ್ರೆ ತುಂಬ ಕಾಸ್ಟ್ಲಿ ಆಗೋದು. ಅದಕ್ಕೆ ತಗೋ, ಬೇಕಾ ತಗೊಮ್ಮ, ಕೂಚಿ ನೀವು. ತೋರಿಸಿ ಎಲ್ರಿಗೂ. ಹಾಯ್ ಮಾಡಿ, ಹಾಯ್. ಕೂಚಿ. Last not but the least ಅನ್ನೋ ಹಾಗೆ ನನ್ನ ಫೇವ್ರೆಟ್ ಅಂದರೆ ಫೇವ್ರೇಟು ಇದು ಕೂಡ ಡಂಗ್ರಿ. ಡಂಗ್ರಿ ನಾನು ಏನು ತೋರಿಸ್ತಿದ್ದೀನಿ ಇದು. ಸೊ ಇದು ಬಂದ್ಬಿಟ್ಟು ಈ ಥರ ಬರುತ್ತೆ, ಮುಂದ್ಗಡೆ ಫ್ರಿಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದು ಡಂಗ್ರಿ. ಸೊ ಈ ಥರ ಬರುತ್ತೆ ಇದು. ಇದಕ್ಕೆ ಒಳಗಡೆ ಈ ಥರ ಶರ್ಟ್. ಶರ್ಟ್ ಕೂಡ ತುಂಬ ಚೆನ್ನಾಗಿದೆ, ಕಲರ್ ಎಲ್ಲ. ಆ್ಯಂಡ್ ಇದು ಕೂಡ ಪ್ರೈಮಾರ್ಕ್ ಬ್ರ್ಯಾಂಡ್ದು.
So you can see, ಇದು ಪ್ರೈಮಾರ್ಕ್ ಅಂತ ಬರ್ದಿದ್ದಾರೆ. ಸೊ ಪ್ರೈಮಾರ್ಕ್ ಬಂದುಬಿಟ್ಟು same US, Europe countries, Ireland, ಆ ಥರ ಎಲ್ಲ ಕಂಟ್ರೀಲೂ it's a fast fashion retailer shop ಥರ. ಇನ್ the sense, ಇಲ್ಲಿ ಹೇಗೆ Max trends, Zara, H&M ಎಲ್ಲ ಇದೆ, ಅದೇ ಥರನೇ Primark is also one. So quality wise everything will be good. So ಹಾಗಾಗಿ ನನಗೆ ಕಲೆಕ್ಷನು ಇಷ್ಟ ಆಯಿತು. ಆ್ಯಂಡ್ ಆ ಕಲರಲ್ಲಿ ಇರಲಿಲ್ಲ, ಆ ಟೈಪ್ ಪಾಪು ಹತ್ರ ಇರಲಿಲ್ಲ. ಸೊ ಹಾಗಾಗಿ ತೊಗೊಳ್ಳೋಣ ಅಂದ್ಕೊಂಡು ನಾನು ಇದನ್ನು. ಸೊ ಇಷ್ಟೇ ಹಾಲು. ನನಗೆ ಇಷ್ಟ ಆಯಿತು ಮಲ್ಲೇಶ್ವರಂಗೆ ಹೋಗಿ. ಫಸ್ಟ್ ಟೈಮ್ ಅಲ್ಲ, ನಾನು ಹೋಗಿದ್ದೀನಿ, ಬಟ್ ಪಾಪು ಶಾಪಿಂಗಿಗೆ ಅಂತ ಯಾವತ್ತೂ ಹೋಗಿರಲಿಲ್ಲ. ನಂಗೆ ಖುಷಿ ಆಯಿತು, because first ಕ್ರೈಯಲ್ಲಿ ಯಾವಾಗಲೂ ತರಿಸ್ತಿದ್ದೆ ನನ್ನ ಪಾಪುಗೆ ಬಟ್ಟೆ. ಬಟ್ ಈ ಸತಿ ಶಾಪಿಗೆ ಹೋಗಿ ನೋಡಿ ಡಿಫ್ರೆಂಟ್ ಕಲೆಕ್ಷನ್ಸ್, ಯೂನಿಕ್ ಕಲೆಕ್ಷನ್ಸ್. ಯಾವಾಗಲೂ ಫ್ರಾಕ್, ಪ್ಯಾಂಟ್, ಟಾಪ್ ತರಿಸ್ತಿದ್ದೆ. ಈ ಸತಿ ಸ್ವಲ್ಪ ಬೇರೆ ಡಂಗ್ರೀಸ್ ಎಲ್ಲ ಸಿಕ್ಕಿದೆ. ಆ್ಯಂಡ್ ಪ್ರೈಸ್ ಕೂಡ ಪರವಾಗಿಲ್ಲ compare to online. So Malleshwaram shopping ಚೆನ್ನಾಗಿತ್ತು. ಸೊ ಇದಾಗಿತ್ತು ನನ್ನ ಮಲ್ಲೇಶ್ವರಂ ವ್ಲಾಗ್. ಸೊ ಇದಾಗಿತ್ತು ನನ್ನ ಮಲ್ಲೇಶ್ವರಂ ವ್ಲಾಗ್. ನಾನು ಬರ್ತೀನಿ ಇನ್ನೊಂದು ವ್ಲಾಗ್ ಜೊತೆಗೆ. Please do subscribe and share to my channel ಅಂತ ಹೇಳ್ತಾ ಇನ್ನೊಂದು ವ್ಲಾಗ್ ಜೊತೆಗೆ ಬರ್ತೀನಿ. ಬಾಯ್ ರಿದಾ, ಬಾಯ್ ಹೇಳು. ಬಾಯ್ ಮಾಡಿ, ಬಾಯ್ ಮಾಡಿ ಮಗಳೇ, ಬಾಯ್ ಮಾಡಿ. ಬಾಯ್ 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 ಬಾಯ್.